Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿನ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ. ಮುಂಜಾನೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಮಾಡೋಕ್ಕಾಗಲೇ ಇಲ್ಲ. ಸೊ ಬರ್ರಿ, ಇಲ್ಲಿಂದ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಈಗ ಮನೆ ಕೆಲಸ ಅಂತ ಎಲ್ಲ ಆಗೈತಿ, ಬಟ್ಟೆ ಎಲ್ಲ ತೊಳೆದು ಹಾಕಿದೆ, ರೊಟ್ಟಿ ಪಲ್ಯ ಮಾಡೀನಿ. ಸೊ ಇವತ್ತು ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ, ಡೈರೆಕ್ಟ್ ರೊಟ್ಟಿ ಪಲ್ಯನ ಮಾಡೀನಿ. ಸೊ ಅದನ್ನ ತಿಂದ್ವಿ. ಆ್ಯಂಡ್ ನೆನ್ನೆ ಶಾಪಿಂಗ್ ಹೋಗಿದ್ವಲ್ಲ, ಸೊ ಅಲ್ಲೇ ಪಾನಿಪುರಿ ಮತ್ತು ಬೇಲ್ಪುರಿ ಅದನ್ನೆಲ್ಲ.
ಅಲ್ಲಂಕರ್ ನಂಗೆ ಫೇವ್ರೆಟ್ ಐಟಮ್ ಸಿಕ್ಕೈತಿ,
ಏನು ಫೇವ್ರೇಟ್ ಐಟಮ್ ಸಿಕ್ಕೈತವೆ?
ಪೌಚ್.
ಪೌಚ್. ಅದ ಗುಮ್ನಾಗ ಅದ ಅನ್ವಿತಾ, ನನ್ನ ಫೇವ್ರೇಟ್ ಪೌಚ್ ಪೌಚ್ ಅಂತೇಳಿ ಅದನ್ನೆಲ್ಲ ಈಗ ಅರೇಂಜ್ ಮಾಡ್ಕೊಂಡಾಳ. ತೊಂಬೈಲ್ ನೋಡ್ತೀನಿ. ನಿನ್ನೆ ಅದಕ್ಕೆ ಬೈದೆ, ಇಂಥದ್ಯಾಕೆ ತೊಗೊಂಡು ಅಂಥೇಳಿ. ಅದಕ್ಕೆ ಮುನ್ನೂರು ರೂಪಾಯಿ ಅಂದ್ರಲ್ಲ, ಅದಕ್ಕೆ ನನಗೆ ನೋಡ್ರಿ ಹಿಂಗತೆ ಐತಿ. ಸೊ ನೋಡ್ತಾ ಇರ್ಬೋದು, ಓಪನ್ ಮಾಡ. ಸೊ ನಿನ್ನೆ ಇದನ್ನು ತಿನ್ಕೊಂಬಂದ್ವಲ್ಲ ಫ್ರೆಂಡ್ಸ್, ಬೇಲ್ಪುರಿ ಪಾನಿಪುರಿ, ಹಸು ಆಗಿದ್ದಿಲ್ಲ. ಸೊ ಇಡ್ಲಿ ಹಿಟ್ಟಿನೂ ಹಂಗೆ ಇತ್ತು. ಸೊ ನಿನ್ನೆ ಉಣ್ತಾರೋಣ ಅಂತಂದು ಮಾಡಿದೆ. ಸೊ ಉಣ್ಲಾರ್ದ ಹಂಗೆ ಮಕ್ಕೊಂಡ್ರು. ಹಾಗಾಗಿ ಅವ ಇಡ್ಲಿನ ಮಾರ್ನಿಂಗ್ ತಿನ್ಕೊಂಡು ನಾನು ಮತ್ತು ಅನ್ವಿತಾ ಅರ್ವಿನ, ತಮ್ಮನೂ ಇಲ್ಲ. ಸೊ ನಾನು ಕಾಲೇಜ್ ವರ್ಕ್ ಮ್ಯಾಗ ಹೋಗ್ಯಾನ, ಇನ್ನೂ ಬಂದಿಲ್ಲವ. ಸೊ ಹಸ್ಬೆಂಡ್ಗೆ ರೊಟ್ಟಿ ಪಲ್ಯ ಬೇಕು. ಸೊ ಅವರು ಅವ್ರಿಗೆ ಅಂಥೇಳಿ ರೊಟ್ಟಿ ಪಲ್ಯ ಮಾಡಿ ಕಳ್ಸಿದೆ, ಅವ್ರು ಡ್ಯೂಟಿಗೆ ಹೋದರು. ಸೊ ಈಗ ಮಧ್ಯಾಹ್ನ ಊಟ ಮಾಡ್ಬೇಕು ನೋಡ್ರಿ. ಅರ್ವಿನ್ ಎಲ್ಲೇ ಹೊರಗೆ ಹೋಗ್ಯಾನ,
ಮೀ ಡ್ರೆಸ್ ಯಾವಾಗ ತೋರಿಸ್ತಿ?
ಈಗ ತೋರ್ಸೋಣಂತ ನೋಡ್ರಿ. ಎಲ್ಲ ಅರೇಂಜ್ ಮಾಡ್ಕೊಂಡಳ, ನೋಡ್ತಿರ್ಬೋದು.
ಇವು ಎರಡು ಪೆನ್ಸಿಲ್ ಫ್ರೀ.
ಫ್ರೀ ದುಡ್ಡು ಮುನ್ನೂರು ರೂಪಾಯಿ ತೊಗೊಂಡಾರ, ಹಂಗ ಅಲ್ಲ ಅಲ್ಲಿ ಫ್ರೀ ಅಂತ ನೋಡ್ರಿ. ಫ್ರೀ ಅಂತ ಏನು ಚಂದ ಹೇಳ್ತಾಳ. ಹಾಂ, ಆ ಟಿ ವಿ ಮ್ಯೂಟ್ ಮಾಡಿ, ಮ್ಯೂಸಿಕ್ ಬರ್ತೈತಿ. ಹ್ಞೂ, ಓಪನ್ ಮಾಡ.
ಯೂನಿಕಾರ್ನ್.
ಮತ್ತೆ ಓಪನ್ ಮಾಡಿ ಕ್ಲೋಸ್ ಮಾಡಿಲ್ಲ ನೋಡ್ರಿ. ಹಾರ್ಸ್ ಚಂದ ಐತಿ, ಕ್ಯೂಟ್ ಆಗೈತಿ. ಕಲರ್ ಒಂದು ಇಷ್ಟ ಆಯ್ತು ನೋಡ್ರಿ ನನಗೆ. ದೊಡ್ಡದಾಗಿಲ್ಲ ಅನ್ನೈತಿ ಇದು ಬ್ಯಾಗ್ನಾಗ ಇಟ್ಕೊಳಕ್ಕ. ಎಷ್ಟು ಎಷ್ಟು ದೊಡ್ಡದೈತಿ. ಜಾಮೆಟ್ರಿ ಬಾಕ್ಸ್ ಅಂದ್ರೆ ಇಷ್ಟ ಇರ್ತೈತವ, ಇಷ್ಟ ಆಫ್ ನೋಡ್ರಿ. ಹಿಂಗೆ ಅರೇಂಜ್ ಮಾಡ್ಕೊಂಡಾಳ. ಇಲ್ಲಿ crayons, sketch pens ಇಟ್ಕೊಂಡಾಳ, ಮತ್ತೇನು Extra pencil ಎಡ್ ಇಟ್ಕೊಂಡಾಳ.
Sketch pen, ಇಲ್ಲ extra LED.
ಆ್ಯಂಡ್ ಇಲ್ಲಿ ಇವು ಇದ್ರೊಳಗನ ಬಂದಿರೋದು ಇದು. ಇದಕ್ಕೇನ ಇದಕ್ಕೇನಂತಾರ? ಜಾಮೆಟ್ರಿ ಬಾಕ್ಸ್ ಅಂತಾರ, ಏನಂತಾರ?
ಪೌಚ್ ಅಂತ.
ಪೌಚ್ ಅಂತಾರ. ಆ್ಯಂಡ್ ಇಲ್ಲ ಪೆನ್ಸ್ ಎಲ್ಲ ಅರೇಂಜ್ ಮಾಡ್ಕೊಂಡಾಳ. ಇಲ್ಲಿ ಕೆಳಗೂ ಪೆನ್ಸು, ಎರೇಸರು, ಇಲ್ಲಿ ಇಲ್ಲೊಂದು ಪೆನ್ಸಿಲ್ ಎಡ್ ಇಟ್ಕೊಂಡಾಳ.
ಇದು ಎಕ್ಸ್ಟ್ರಾ
ಇವು ಮಾರ್ಕರ್ ಏನ ಏನು
ಹೈಲೈಟರ್ಸ್.
ಹೈಲೈಟ್ರ್ ಇವು, ಪೆನ್ಸಿಲು ಪೆನ್ ಎಲ್ಲ ಇಟ್ಕೊಂಡಾಳ, ಸ್ಕೇಲ್.
ಹಿಂಗ್ಯಾಕ್ ಮಾಡ್ತೀಯ? ಸಿಟ್ ಸಿಟ್ ಪಕ್ಕ.
ಎದಕ್ಕೆ ನೋಡಿಕಿನ್ನ ನೋಡ್ರಿ, ಸುಮ್ಮ ಅಷ್ಟ ಹಿಂಗೆ ಹಿಂಗೆ ಸ್ವಲ್ಪ ಹಿಂಗೆ ಸರ್ಸಿದ್ದಕ್ಕೆ ಅದಕ್ಕೆ ಸಿಟ್ ಸಿಟ್ ಮಾಡ್ತಾಳ.
ಚಟ್ ಅಂತ ಚಟ್ ಅಂತ.
ತಗೋರವ್ವ, ನಿಂದು ಹೊಸದೈತಲ್ಲ, ಅದಕ್ಕೆ ಜಾಸ್ತಿ ಅದ್ರ ಮ್ಯಾಗ ಕೇರಿ. ಇವಾಗ ನಿಂದು ನಿನ್ನೆ ನೈಟ್ ತಗೊಂಬಂದಾಗಿಂದ ಅದ ಗುಂಗ್ನ್ಯಾಗ ಅದ ನೋಡ್ರಿ ಅನ್ವಿತಾ. ಎಷ್ಟು ದಿನ ಜೋಪಾನ ಮಾಡ್ತೀವಿ ಮಾಡದನ್ನ.
ದಿನ ಜೋಪಾನ ಮಾಡ್ತೇನೆ ನೋಡ್ ಮಮ್ಮಿ. ನೀವು ಅವತ್ತ ಹೋದ ವರ್ಷದ ಜಾಮೆಟ್ರಿ ಬಾಕ್ಸ್ ಇನ್ನೋದ್ರ ಹೆಂಗೆ ತೋರಿಸ್.
ಹ್ಮ್
ಹೋದ ವರ್ಷದ ಜಾಮೆಟ್ರಿ ಬಾಕ್ಸ್.
ಯಪ್ಪ, ವರ್ಷಕ್ಕೆ ಒಂದೊಂದು ಜಾಮೆಟ್ರಿ ಬಾಕ್ಸ್ ತಗೊಂಡ್ ಇದು ಒಂದು ಇತ್ತಿಲ್ಲ ನೋಡಿ, ನಂಗೆ ನೆನಪ ಇಲ್ಲ ಇದನ್ನ ಇರೋದು. ಆ ಏನ್ ಅನ್ವಿತದ್ಯ, ಪಪ್ಪ ಕೇಳಿದ್ರ ಏನ್ ಬೇಕಾದ್ರೂ ಕೊಡಿಸ್ತಾನಂತ ನಂಗೆ ಕೇಳಬಾರ್ದು.
ಇದು ಒಂದ ಹಾಳಾಗಿದ್ದಾರ್ರಿ.
ಆ ಈಗ ಇದು ಇತ್ತಿಲ್ಲ ನಿನ್ ಕಡೆ ನೋಡ್ರಿ, ತುಂಬ ಇಲ್ಲಿ ತೋರಿಸ್ತೀನಿ ನೋಡ್ರಿ.
ಹ್ಮ್
ಇಷ್ಟು ಚಲೋ ಜಾಮೆಟ್ರಿ ಬಾಕ್ಸ್ ಇಟ್ಕೊಂಡು ಇಲ್ಲೊಂದು ಸ್ವಲ್ಪ ಅಷ್ಟ ಹೊಡೆದೈತಿ. ಇದು ಯಾವಾಗ ಹೊಡ್ಕೊಂಡಿದ್ದನ
ನಾ ಹೊಡೆದಿಲ್ಲ, ಅರ್ವಿನ್ ಹೊಡೆದ.
ಅರ್ವಿನ್ ಹೆಂಗೆ ಹೊಡೆದ? ಇದು ಇನ್ನೂ ಎಂತ ಮಸ್ತ್ ಐತಿ ನೋಡ್ರಿ ಇದು. ಇದು ಇನ್ನೂ ಓಕೆ, ನನಗೆ ಇದು ಇನ್ನೂ ಇಷ್ಟ ಆತು. ಆ ಇದನ್ನು ನಾ ಊರಿಗೆ ಹೋದಾಗ ನಾ ಕೊಡ್ಸ್ಕೊಂಡಾಳ ಫ್ರೆಂಡ್ಸ್, ಇದನ್ನು ನಾ ಇದ್ದಾಗ ಕೊಡ್ಸ್ಕೊಂಡಿಲ್ಲ ಮತ್ತೆ ಮಮ್ಮಿ ಬ್ಯಾಡ ಅಂತಾಳ ಅಂಥೇಳಿ. ಇದು ನೋಡ್ರಿ, ಇದು ಶಾರ್ಪ್ನರ್. ಶಾರ್ಪ್ನರ್ನ ಏನಿದು?
ಇದು ಏನಾರ ಸಣ್ಣ ಸಣ್ಣ ಐಟಮ್ಸ್ ಹಿಡ್ಕೊಂಡ.
ಹ್ಞೂ, ಇದು ಇನ್ನೂ ಚೆನ್ನಾಗೈತಿ, ಪೆನ್ಸಿಲ್ ಶಾರ್ಪ್ನರ್ ಮಾಡ್ಕೋಬೋದು. ಆ್ಯಂಡ್ ಈ ಸೈಡನ್ನು ಐತಿ. ಸೊ ನೋಡ್ರಿ, ಈ ಸೈಡನ್ನು ಐತಿ ಎರಡು ಕಡೆ. ಸೊ ನೋಡ್ತಾ ಇರ್ಬೋದು, ಪೆನ್ಸಿಲು ಕಲರ್ ಬ್ರಷ್ ಎಲ್ಲ ಇಟ್ಕೊಂಡಾಳ. ಇದು ಇನ್ನೂ ಚಲೋ ಐತೆ. ಅದೇನು ಚಲೋ ಐತವ ಅದು? ಹಾಂ ನೋಡ್ರಿ, ಇಂಥ ಚಲೋ ಜಾಮೆಟ್ರಿ ಬಾಕ್ಸ್ ಇಟ್ಕೊಂಡು ಮತ್ತೊಂದು ತೊಗೊಂಬಿಟ್ಟಾಳ. ಇದು ಇರೋದು ನಂಗೆ ನೆನಪ ಇರಲಿಲ್ಲ. ಸೊ ಈಗ ಹಸು ಆಗೈತಿ, ಊಟ ಮಾಡೋಣ ಅಂತ. ಊಟ ಅನ್ವಿತಾ?
ಊಟ ಒಂದ್ ಮಾಡ್ತೀನಿ ಬರ್ರಿ.
ಏ ಹಿಂಗೆ ಬಂದೈತಿ ಇದು. ಸೊ ಬರ್ರಿ ಈಗ ಊಟ ಮಾಡೋಣ ಅಂತ. ರೊಟ್ಟಿ, ಪಲ್ಯ, ಅನ್ನ, ಸಾಂಬಾರು. ಇನ್ನೂ ಅದೆಷ್ಟುಕೊಂಡ ಬಾಂಡೆ ಅದಾವು.
ನನ್ ಬರ್ತಡೇ ಬಂತು.
ನಿನ್ನ ಬರ್ತಡೇ ಬಂತು, ಇನ್ನೊಂದು ಫೋರ್ ಡೇಸ್ ಐತೆ ನೋಡ್ರಿ ಅನ್ವಿತಾ ಬರ್ಡೇ.
ಇನ್ ತ್ರೀ ಡೇಸ್.
ಇವತ್ತು ಇವತ್ತು ಬಿಟ್ರೆ ತ್ರೀ ಡೇಸ್, ಇವತ್ತಿಂದ ಲೆಕ್ಕ ತಗೊಂಡ್ರೆ ಫೋರ್ ಡೇಸ್. ಎಸ್ ನೋಡ್ರಿ, ನನ್ನ ಫೇವ್ರೇಟ್ ಚೌಳಿಕಾಯಿ ಪಲ್ಯ ಮಾಡೈತಿ ಇವತ್ತು. ಬರ್ರಿ ಉಣ್ಣೋಣ ಅಂತ. ಆ್ಯಂಡು ಕೊಬ್ಬರಿ ಚಟ್ನಿ ಮಾಡೈತಿ. ನಿಮ್ಮ ಮನೆಗೆ ಮಧ್ಯಾಹ್ನ ಊಟಕ್ಕೆ ಏನು ಮಾಡಿದ್ರ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಎಸ್ ಫ್ರೆಂಡ್ಸ್, ಈಗ ಊಟ ಆಯ್ತು ನೋಡ್ರಿ. ತಮ್ಮ ಡ್ರೆಸ್
ನಮ್ದು ಬರ್ತ್ಡೇ ಶಾಪಿಂಗ್.
ಹ್ಮ್ ಅನ್ವಿತಾ ಬರ್ತಡೇ ಶಾಪಿಂಗ್
ಇದ್ರಾಗ ನಂಗೆ ಭಾಳ ಇಷ್ಟ ಆಗಿದಂದ್ರೆ ಇದು.
ತೋರ್ಸಂಗಪ್ಪ. ಸೊ ಇದೊಂದು ಸ್ಕರ್ಟ್ ತಗೊಂಡೈತೆ ನೋಡ್ರಿ ಫ್ರೆಂಡ್ಸ್, ಚೆನ್ನಾಗೈತಿ ಇದು, ನಂಗೆ ಭಾಳ ಇಷ್ಟ ಆಯ್ತು. ಸೊ ಹಾಗಾಗಿ ಒಂಥರ ಮಿಡಿ ಟೈಪ್ ಅವಾಗೆಲ್ಲ ನಾವು ಹಾಕ್ಕೊಂತಿದ್ವಿ ಸಣ್ಣರಿದ್ದಾಗ. ಸ್ಕರ್ಟ್ ಮತ್ತು ಇದ್ರ ಮ್ಯಾಗ ಟಾಪ್ ಬರ್ತೈತು. ಸೊ ಅದ ನೆನಪಾಗಿ ಅಲ್ಲಿ ನೋಡಿದೆ, ಚೆನ್ನಾಗೈತೆ ಅಂತ ಅನ್ವಿತಗೊಂದಿರಿಂದ ತಗೊಂಡೇನೆ. ಇದು ಪ್ರೈಸ್ ಐತಿನ, ಪ್ರೈಸ ನೋಡಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ.
Price six hundred
ಬೇರೆ ಎಲ್ಲ ನೋಡಿನಿ, ಇದ್ರದ್ದು ಪ್ರೈಸ್ ನೋಡಿಲ್ಲ.
six
six hundred rupees ನೋಡ್ರಿ. ಈಗ ಮನೆಗೆ ಬಂದಿದ್ದು ನೋಡ್ತೀನಿ, ಇಷ್ಟು ಇದು ಒಂದಕ್ಕನ ಸಿಕ್ಸ್ ಹಂಡ್ರೆಡ್.
ಅದು ನೀನ ನೋಡಿಲ್ಲ, ನಾನು ಅಂದೇನಿ.
ಹ್ಮ್ ಅದು ಅನ್ವಿತ್ ಅಂದಾಳ. ಆ್ಯಂಡ್ ಇದೊಂದು ಲಾಂಗ್ ಫ್ರಾಕ್, ಇದು
ಇದು ನಂಗೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ.
ಪಪ್ಪಂದು ಮತ್ತು ಅನ್ವಿತನ್ ಸೆಲೆಕ್ಷನ್ ಇದು. ಸೊ ಈ ರೀತಿಯಾಗಿ ಐತಿ ಲಾಂಗ್ ಫ್ರಾಕು. ದೊಡ್ಡವರು ವೇರ್ ಮಾಡ್ಬೋದು ಮತ್ತು ಸಣ್ಣವ್ರು ವೇರ್ ಮಾಡ್ಬೋದು.
ಎಕ್ಸ್ಪೆಷಲಿ
ಸೊ ಆ ರೀತಿಯಾಗಿ ಐತಿ ಇದು. ಇದ್ರದ್ದು ಪ್ರೈಸ್ ಎಷ್ಟಂದ್ರೆ ಅಲ್ಲಿ ಎರಡು ಪ್ರೈಸ್ ತೋರಿಸ್ತಾ ಇದ್ರು actually. Thousand rupees, oh my god, thousand rupees ನೋಡ್ರಿ ಇದು. ಹ್ಮ್ ಈ ರೀತಿಯಾಗಿ ಐತಿ,
ಹೋದ ವರ್ಷ ಅರವಿನಿಗೆ ಥೌಸಂಡ್ ರುಪೀಸ್ ಅಂಗಡಿ.
ಚೆನ್ನಾಗೈತಿ. ಇಲ್ಲಿ ಎಲಾಸ್ಟಿಕ್ ಬರ್ತೈತಿ ಬೆಲ್ಲಿ ಒಳಗ. ಸೊ ನೋಡ್ತಾ ಇರ್ಬೋದು,
ಮಮ್ಮಿ, ಹೋದ ವರ್ಷ ಇಲ್ಲಿ ನೋಡಿ, ಹೋದ ವರ್ಷ ಅರವಿನ ಬರ್ತಡಕ್ಕೆ ಒನ್ ಥೌಸಂಡ್ ಅರ್ಬಿ ಕೊಡಿಸಿರಿ.
ಸ್ಟ್ರೆಚಬಲ್ ಐತಿ. ಹ್ಮ್ ಹ್ಮ್
ಈ ಸಲ ನಂದು.
ಭರ್ಜರಿ ಶಾಪಿಂಗ್ ಆಗೈತಿ ಈ ವರ್ಷ ಅನ್ವಿತಂದು. ಸೊ ನನಗೂ ಭಾಳ ಇಷ್ಟ ಐತಿ. ಸೊ ಅಲ್ಲೇ ಟ್ರಯಲ್ ಮಾಡಿ ನೋಡಿಲ್ಲ ಅನ್ವಿತಾ ಹೆಂಗಾಗತ್ತ ಅಂತಂದು. ಸೊ ಚೆನ್ನಾಗಿ ಕಂಫರ್ಟಬಲ್ ಆಗಿತ್ತು, ಅನ್ವಿತಗಂತೂ ಭಾಳ ಇಷ್ಟ ಆಯ್ತು. ಬಟರ್ಫ್ಲೈ ಸ್ಲೀವ್ ಐತಿ. ಸೊ ನೋಡ್ತಾ ಇರ್ಬೋದು, ನನಗೂ ಇಷ್ಟ ಆಯ್ತು. ಸೊ ಇದೊಂದು ಲಾಂಗ್ ಫ್ರಾಕು ಮತ್ತು ಸ್ಕರ್ಟ್. ಆ್ಯಂಡ್
ಡ್ರೆಸ್ ಇದನ್ ತೋರಿಸ್. ಇದು ನನ್ನ ಫೇವ್ರೆಟ್ ಫ್ರೆಂಡ್ಸ್.
ಹೋದ ಕೂಡಲೇ ಇದನ್ನ ಆ್ಯಕ್ಚುಲಿ ನಮ್ಮ ಕಂಡಿ ಕಣ್ ಕಣ್ಣಿಗೆ ಕಂಡಿದ್ದಂತಂದ್ರ ವಿಶಾಲ್ ಮೆಗಾ ಮಾರ್ಟಿಗೆ ಹೋದಾಗ ಫಸ್ಟ್ ಒಳಗೆ ಹೋಗಿ ಎಂಟ್ರಿ ಆದ ಕೂಡಲೇ ಫಸ್ಟ್ ನಾವು ನೋಡಿದ್ದು ಅಂತಂದ್ರ ಇದ ಟಾಪ, ಹಾಫ್ ಟಾಪ್ ಇದು ಚೆನ್ನಾಗೈತಿ. ಸೊ ವೇರ್ ಮಾಡಿ ನೋಡಿದ್ಲು, ಕರೆಕ್ಟ್ ಆಗಿತ್ತು.
ಆದ್ರೆ ಡಿಮ್ಯಾಂಡ್ ಮಮ್ಮಿ.
ಬ ಇದನ್ನು ಅಷ್ಟ ಫ್ರೆಂಡ್ಸ್, ದೊಡ್ಡೋರು ವೇರ್ ಮಾಡೋ ಅಂಥದ್ದು, ನಮ್ ನಮ್ಮಂಥವ್ರು ವೇರ್ ಮಾಡೋ ಅಂಥದ್ದು ದೊಡ್ಡೋರು. ಸೊ ಅನ್ವಿತನ ಆಲ್ಮೋಸ್ಟ್ ಈಗ ನನ್ನ ಸೈಜ ಅದಾಳ, ನನ್ನ ಡ್ರೆಸ್ ಎಲ್ಲ ಆಕಿಗೆ ಬರ್ತಾವು. ಸೊ ದೊಡ್ಡ ದೊಡ್ಡಕ್ಕಿ ಸಣ್ಣಕ್ಕಿ ಅಂತ ಏನಿಲ್ಲ ಈಕಿ ಈಗ ದೊಡ್ಡರ ಡ್ರೆಸ್ ತಗೋಬೇಕು ಈಗ ಆ ಲೆವೆಲ್ಲಿಗೆ ಅಷ್ಟು ದೊಡ್ಡಕ್ಕಿ ಆಗ್ಬಿಟ್ಟ ಅನ್ವಿತಾ. ಸೊ ಇದೊಂದು ಇದ್ರದ್ದು ಪ್ರೈಸ್ ಎಷ್ಟು ಅಂತಂದ್ರ ಫೋರ್ ಹಂಡ್ರೆಡ್ ರುಪೀಸ್ ನೋಡ್ರಿ, ಫಿಕ್ಸ್ ರೇಟ್, ಒಂದು ರೂಪಾಯಿನೂ ಸರಿಯಂಗಿಲ್ಲ ಅಲ್ಲೆಲ್ಲ ಮಾಲ್ ಒಳಗೆ. ಸೊ ಇದೊಂದು ನೋಡ್ರಿ, ಬೇಬಿ ಪಿಂಕ್ ಕಲರು Step by step frills ಬರ್ತೈತಿ.
ಆದ್ರೆ ಇದು of course
ಇದನ್ನು ಅಷ್ಟ ಫ್ರೆಂಡ್ಸ್, ಹಸ್ಬೆಂಡ್ ಸೆಲೆಕ್ಷನ್ ಇದು. ಅಂದ್ರೆ ನಾವು ಟ್ರಯಲ್ ರೂಮ್ ಒಳಗ ಡ್ರೆಸ್ ಟ್ರಯಲ್ ಮಾಡ್ಸಕ್ಕಂತಿದ್ದೆ ಅನ್ವಿತಾಗ. ಸೊ ಅವಾಗ ಹಸ್ಬೆಂಡನ್ನ ಸೆಲೆಕ್ಟ್ ಮಾಡಿ ಕೊಟ್ರು, ಇದನ್ನ ನೋಡಿ ಹೆಂಗ ಆಗುತ್ತ ಅಂತಂದು. ಸೊ ಇದೊಂದು ಪರವಾಗಿಲ್ಲ. ಇದ್ರದ್ದು ಪ್ರೈಸ್ ಇದು ಅಷ್ಟು four hundred four hundred four hundred ಆಯ್ತಲ್ಲ ಅನ್ವಿತಾ, ನಿಂದ ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿದ್ದು.
of course
ಹ್ಞೂ ಆ್ಯಂಡ್ ನಾನು ಅಲ್ಲೇ ಒಂದೆರಡು ಟಾಪ್ ತಗೊಂಡೆ.
ಇಷ್ಟೊಂದು ನೂರ ನಾಲ್ಕು.
ಮತ್ತು ಇನ್ನೂ ಏಸು ಎರಡ ಜೊತೆ ತಗೋಬೇಕಂತ ನಾಲ್ಕು ಜೊತೆಗೆ. ಆ್ಯಕ್ಚುಲಿ ಪ್ರತಿ ವರ್ಷ ನಾನು ಅನ್ವಿತಾಗ ಎರಡು ಜೊತೆ ಡ್ರೆಸ್ ತಗೊಂತೀನಿ ಬರ್ಡೇಕ. ಸೊ ಎರಡು ಜೊತೆ ಹೋಗಿ ನಾಲ್ಕು ತಗೊಂಡೈತಿ ಒಟ್ಟ.
ನಾಲ್ಕು ಜೊತಿ.
ನಾಲ್ಕು ತಗೊಂಡೈತಿ ನೋಡ್ರಿ. ಎರಡು ಟಾಪು, ಒಂದು ಲಾಂಗ್ ಫ್ರಾಕು, ಒಂದು ಸ್ಕರ್ಟ್. ಸೊ ಆ್ಯಂಡ್ ನಾನು ಒಂದೆರಡು ಟೀ ಶರ್ಟ್ ತಗೊಂಡೆ, ಚೆನ್ನಾಗಿದ್ದು. ಬಟ್ ರೇಟ್ ಜಾಸ್ತಿ ಇತ್ತು. ಮತ್ತೇನು ಮಾಡೋದು, ಬೇರೆ ಮತ್ತೆಲ್ಲಿ ಹೋಗೋದು ಅಂತಂದು ಅಲ್ಲೇ ಒಂದೆರಡು ತೊಗೊಂಡ್ರ ಆತು ಅಂತೇಳಿ ತೊಗೊಂಡೆ ನೋಡ್ರಿ. ಇದು ನಂಗೆ ಭಾಳ ಇಷ್ಟ ಆಯಿತು, ಪಿಸ್ತಾ ಕಲರು. ಸೊ ಇದು ಸ್ವಲ್ಪ ಫ್ಯಾನ್ಸಿ ಆಗೈತಿ. ಸ್ಲೀವ್ ಎಲ್ಲ ನೋಡ್ತಾ ಇರ್ಬೋದು, ಇಲ್ಲಿ ಸ್ಲೀವ್ ಕಟ್ ಬಂದಿಲ್ಲ. ಸೊ ಚೆನ್ನಾಗಿತ್ತು. ಸೊ ವೇರ್ ಮಾಡಿನೂ ನೋಡಿದೆ, ಎಲ್ಲ ಟ್ರಯಲ್ ಮಾಡಿ ಚೆನ್ನಾಗಿ ಕಂಫರ್ಟಬಲ್ ಆಗಿತ್ತು.
ಫ್ರೆಂಡ್ಸ್,
ಇದು ಟೂ ಹಂಡ್ರೆಡ್ ರುಪೀಸ್ ನೋಡ್ರಿ, ಇದು ಟೂ ಹಂಡ್ರೆಡ್. ಆ್ಯಂಡ್ ಇದೊಂದು ಟೀ ಶರ್ಟ್. ಸೊ ನೋಡ್ರಿ, ಇದನ್ನು ಚೆನ್ನಾಗೈತಿ, ಜೀನ್ಸ್ ಮ್ಯಾಗ ವೇರ್ ಮಾಡೋಕೆ ಚೆನ್ನಾಗಿರ್ತೈತಿ. ಸೊ ಇದೊಂದು ತೊಗೊಂಡಿನಿ. ಎಲ್ಲ ಟ್ರಿಪ್ ಹಿಂಗೆ ಹಾಕೊಂಡು ಹೋಗಿ ಚೆನ್ನಾಗಿ ಅನಿಸ್ತೈತಿ.
ಈ ಡ್ರೆಸ್ ಅನ್ಕ ನಂಗೆ.
ಟ್ರಿಪ್ ಅಂತಾನೆಲ್ಲ, ಎಲ್ಲಾದ್ರೂ ಹಿಂಗೆ ಔಟ್ಸೈಡ್ ಎಲ್ಲಿ ಬೇಕಿದ್ರು ಹಾಕೊಂಡು ಹೋಗ್ಬೋದು. ಸೊ ಇದು ತ್ರೀ ಫೋರ್ತ್ ಸ್ಲೀವ್ ಬರ್ತೈತಿ. ಇದು ತ್ರೀ ಫೋರ್ತ್ ಅಲ್ಲ, ಎಲ್ಬೋ ಸ್ಲೀವ್ ಬರ್ತೈತಿ. ಇದನ್ನು ಚೆನ್ನಾಗಿತ್ತು. ಆ್ಯಂಡ್ ಒಂದು ಟಾ ಇನ್ನೊಂದು ಟಾಪ್ ತೊಗೊಂಡಿನಿ.
ಫ್ರೆಂಡ್ಸ್ ಫ್ರೆಂಡ್ಸ್ ಇದು ಒಟ್ಟ ನಂಗೆ ಇಷ್ಟ ಆಗ್ಲಿಲ್ಲ ಫ್ರೆಂಡ್ಸ್.
ನನಗೆ ಆ್ಯಕ್ಚುಲಿ ಅಷ್ಟು ಲೈಕ್ ಆಗಿಲ್ಲ, ಬಟ್ ಡೈಲಿ ವೇರ್ ಮಾಡಕ್ಕೆ ಚೆನ್ನಾಗಿರ್ತೈತಿ ಮನ್ಯಾಗ ಅಂಥೇಳಿ ಒಂದೆರಡು ಪ್ಯಾಂಟ್ ಅದಾವು. ಸೊ ಅದ್ರ ಜೊತೆ ಇನ್ನೂ ಟಾಪ್ ತೊಗೊಂಡೇ ಇಲ್ಲ. ಸೊ ಅದ್ರ ಜೊತೆ ಹಾಕೊಳಕ್ಕೆ ಅಂತೇಳಿ ತಗೊಂಡಿನಿ.
ಮಮ್ಮಿ,
ಫುಲ್ ಸ್ವಲ್ಪ ಲಾಂಗ್ ಟೀ ಶರ್ಟ್ ಟೈಪ್ ಐತಿ ಇದು. ಸೊ ನೋಡ್ರಿ,
ಲಾಂಗ್ ಫ್ರಾಕ್, ಶಾರ್ಟ್ ಫ್ರಾಕ್ ಹತ್ರ ಕಾಣ್ತೈತೆ.
ಹ್ಞೂ ಅನ್ವಿತಾಗ ಶಾರ್ಟ್ ಫ್ರಾಕ್ ಥರ ಆಗುತ್ತೆ. ನಿನಗೆ ಬರ್ತ್ ನೋಡ, ನೀನು ಏನಾರು ಹಾಕೊಂಡ್ಬಿಡು ಇಲ್ಲಾಂದ್ರೆ. ಹ್ಞೂ ಅನ್ವಿತಾ ಡ್ರೆಸ್ ನಾ ಹಾಕೋಬೋದು, ನನ್ನ ಡ್ರೆಸ್ ನನ್ನ ಡ್ರೆಸ್ ಇನ್ನೂ ಆಕೆ ಹಾಕೋಬೋದು, ಆಕಿನ ಡ್ರೆಸ್ ಇನ್ನು ನನಗೆ ಒಂದೊಂದು ಬರ್ತಾವ, ಒಂದೊಂದು ಬರಂಗಿಲ್ಲ.
ಯಾಕ?
ನಮ್ಗೆ ಈ ಡ್ರೆಸ್ ಇವಾಗ ಇದು ಲಾಂಗ್ ಟೀ ಶರ್ಟ್ ಟೈಪ್ ಏನೈತಲ್ಲ, ಸೊ ಇದನ್ನ ನಾನು ಹಾಕೋಬೋದು ಆ್ಯಂಡ್ ಅನ್ವಿತಾನು ಹಾಕೋಬೋದು. ಸೊ ನೋಡು,
ಇದನ್ನು ನಾನು ಹಾಕೋಬಹುದು, ನೀನು ಹಾಕೋಬಹುದು.
ಹ್ಞೂ
ನೀನ್ ಶರ್ಟ್ ಮಾಡ್ಕೊಳಕ್.
ಮತ್ತು ಇದನ್ನು ಅಷ್ಟ, ನೀನು ಹಾಕೋಬೋದು, ನಾನು ಹಾಕೋಬೋದು.
ಈಗ ತಗೊಂಡಿರೋ ಎಲ್ಲ ಅಷ್ಟು ನೀನು ಹಾಕೋಬೋದು, ಆದ್ರೆ ನಾನು ಹ್ಞೂ ಇದು ಇದು ಏನು ಬರುತ್ತಲ್ಲ ಶೋಲ್ಡರ್ ಒಳಗೆ ಟೈಟ್ ಆಗುತ್ತನ.
ಬರಂಗಿಲ್ಲ.
ಸೊ ಏನಿಲ್ಲ ಒಂದು ನಿನ್ನೆ ಐದು ಸಾವಿರ ರೂಪಾಯಿ ಢಮಾರ್ ಆಗೈತೆ ನೋಡ್ರಿ. ಇಷ್ಟು ಕಣ ಐದು ಸಾವಿರ ರೂಪಾಯಿ ಹೋತ್ ನಿನ್ನೆ. ಆ್ಯಂಡ್ ಇದೊಂದು ಜ್ಯೂಸ್ ಬಾಟಲ್. ಯಾರು ಕುಡ್ದಿರಿ? ಆಗಲೇ ಬುಣಿಗೆ ಮಾಡಿ ಏನ? ಸೊ ನೋಡ್ರಿ, ಇದೊಂದು ಜ್ಯೂಸ್ ಬಾಟಲ್ ತೊಗೊಂಡೈತಿ, ಮ್ಯಾಂಗೋ ಜ್ಯೂಸ್.
ಅದು ನನಗೆ ಜ್ಯೂಸ್ ಇಷ್ಟ ಆಗಲಿಲ್ಲ, ನಂಗೆ ಮಾಂಜ ಫೇವ್ರೇಟ್.
ಮಾಜಾ. ಹ್ಞೂ ಅರ್ವಿನಂಕರ ಪತ್ತೆನ ಇಲ್ಲ ನೋಡ್ರಿ. ಮುಂಜಾನೆ ಚಂಚನ ಹೊರಗ ತಿರ್ಗಾಡಕತ್ತಾನ. ಅವನಂಕರ ಒಳಗೆ ಹಿಡ್ಕೊಂಡು ಕುಂದ್ರಕನ ಆಗೋಲ್ದ. ನಾ ಒಳಗೆ ಕರ್ಕೊಂಬಂದ್ ಕರ್ಕೊಂಬಂದ್ ಒಳಗೆ ಹಾಕೊಂತೀನಿ, ಆ ಬಾಗ್ಲ ತಗ ತಗ ತಗದ್ ಹೊರಗೆ ಹೊಂಟಾನ. ಅನ್ವಿತಾ ಮನ್ಯಾಗ ಅದಾಳ ಬಿಡ್ರಿ, ಮನ್ಯಾಗ ಟಿವಿ ನೋಡ್ಕೊಂತ ಕುಂತಾಳ. ಆದ್ರ ಅರಿವಿನ ಹಿಡಿಯಕ್ ಆಗಂಗಿಲ್ಲ. ಒಂದು ಹದಿನೈದು ದಿನ, ಹದಿನೈದು ದಿನ ಅಲ್ಲ, ಒಂದು ಒಂದು ಹತ್ತು ಹನ್ನೆರಡು ದಿನದಿಂದ ಡೆಲಿವರಿ ಯೂಸ್ ಮಾಡುವಂತಹ ಡ್ರೆಸ್ಗಳನ್ನ ಶಾಪಿಂಗ್ ಮಾಡ್ಕೊಂಬಂದ್ವಿ. ಸೊ ಈಗ ಅನ್ವಿತಾ ಬರ್ಡೇ ಶಾಪಿಂಗ್ ಆಯ್ತು ನೋಡ್ರಿ. ಇನ್ ಫೋರ್ ಡೇಸ್ ತ್ರೀ ಡೇಸ್ ಐತಿ. ಹ್ಞೂ ಅನ್ವಿತಾ ಹೆಂಗಾಗೈತಿ?
ಚಲೋ ಕಾಣಿಸಾಕ ಚಲೋ ಕಾಣಿಸಾಕತ್ತೈತಿ.
ಚಲೋ ಆಗೈತಿ. ಹಾಂ, ಚಲೋ ಕಾಣ ಚಲೋ ಕಾಣಕತೈತಿ.
ಹ್ಞೂ.
ಸೊ ಶೋಲ್ಡರ್ ಒಳಗೆ ಒಂದು ಸ್ವಲ್ಪ ಫಿಟ್ ಅನ್ಸಾಕಂತೈತಿ. ಸೊ ಇದು ಮರ್ತ ಬಿಟ್ಟೆ ನಾನು ಟ್ರಯಲ್ ಮಾಡೋಕೆ. ಇಲ್ಲೊಂದು ಸ್ವಲ್ಪ ಶೋಲ್ಡರ್ ಹಿಡ್ದಂಗೆ ಆಗಕಂತೈತಿ ನೋಡ್ರಿ, ಟೈಟ್ ಅನ್ಸಾಕತೈತಿ. ಎಸ್ ನೋಡ್ರಿ ಫ್ರೆಂಡ್ಸ್, ಫುಲ್ ಔಟ್ಫಿಟ್ ಈ ರೀತಿಯಾಗೈತಿ. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿ ಆಗಂಗಿಲ್ಲ ಅಂತ ನಾನು ಅನ್ಕೊಂಡಿದ್ದೆ, ಪರವಾಗಿಲ್ಲ. ಎಸ್ ನೋಡ್ರಿ, ಶಾರ್ಟ್ ಟಾಪ್ನ ವೇರ್ ಮಾಡಿದೆ ಅನ್ವಿತಂದು. ಹೆಂಗೆ ಕಾಣಕತೈತೆ ಅನ್ವಿತಾ?
ನಿಂಗೆ ಚಲೋ ಕಾಣಕತ್ತೈತಿ, ಬಟ್ ನಿಂಗೆ ಇಷ್ಟ ಆಗಿಲ್ಲ.
ಬೇಡ, ನನಗೆ ಹಂಗೆ ಟ್ರೈ ಮಾಡಿದೆ ಹೆಂಗಾಗತ್ತಂತ. ಫೋನ್ ಬಂತಡಿ.